Kannada medium ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸೋ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ, ಸಲಹೆಗಳನ್ನ ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ನೀವು ಕಳಿಸಿದಂತಹ ಪ್ರಶ್ನೆಗೆ ಉತ್ತರಿಸೋಕೆ ನಮ್ಮೊಂದಿಗೆ ಖ್ಯಾತ ನ್ಯಾಯವಾದಿಯಾದಂತಹ ಎಂ ಆರ್ ಸತ್ಯನಾರಾಯಣ್ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನ ಬಾಕ್ಸ್ನಲ್ಲಿ ಸೋಮು ವೈಜಿ ಅಂತ ಹೇಳಿ ಪ್ರಶ್ನೆಯನ್ನ ಕಳಿಸಿದ್ದಾರೆ ಸರ್.
ಹ್ಮ್ ಹ್ಮ್
ಅದಕ್ಕೂ ಮುಂಚೆ ಸಾಕಷ್ಟು ಜನ ಇನಾಮ್ ರದ್ದತಿ ಆಕ್ಟ್ ಬಗ್ಗೆ ಆಗಿರ್ಬೋದು, ಹಾಗೆ ದತ್ತಕ ಕಾಯ್ದೆ ಬಗ್ಗೆ ಆಗಿರ್ಬೋದು, S C S T P T C L act ಬಗ್ಗೆ ಎಲ್ಲ ತಿಳಿಸಿ ಅಂತ ಹೇಳಿ ಕೇಳ್ತಾ ಇದ್ದಾರೆ ಸರ್.
ಹ್ಮ್ ಅವರುಗಳಿಗೆ ನಾನು ಈ ಮೂಲಕ ಹೇಳುವುದೇನು ಅಂದರೆ, ಈಗ ಉದ ಯಾವುದದು ಇನಾಮ್ ರದ್ದಿಯಾತಿ ಕಾಯಿದೆ ಅಂತ ಕೇಳ್ತಾ ಇದ್ದಾರೆ.
ಹಾಂ ಸರ್, ಹೌದು.
ಆ ಇನಾಮ್ ರದ್ದಿಯಾತಿ ಕಾಯಿದೆನಲ್ಲಿ ಅವರಿಗೆ ಸ್ಪೆಸಿಫಿಕ್ ಆಗಿ ಏನ್ ಬೇಕಂತೆ
ಆಹಾ, ಡೈರೆಕ್ಟ್ ಅವ್ರ ಪ್ರಶ್ನೆನೇ ಇನಾಮ್
ಇಡೀ ಈಗ Inams Abolition Act of nineteen fifty four ಅಥವಾ ಆನಂತರ ಬಂದ ಆಕ್ಟುಗಳು, ಈಗ ಇತ್ತೀಚೆಗೆ ಬಂದಿರೋ ಇದು ಕಾಯ್ದೆ ಇತ್ಯಾದಿಗಳ ಬಗ್ಗೆ ಅದು ಲಾ ಕಾಲೇಜ್ನಲ್ಲಿ ನಾವು ಅದನ್ನೇ ಎರಡು ಮೂರು ತಿಂಗಳು ಪಾಠ ಮಾಡ್ತೇವೆ.
act. ಓಕೆ.
ಪ್ರತಿಯೊಂದು ಸೆಕ್ಷನ್ನಿಗೂ ಯಾಕೆ ಆ ಸೆಕ್ಷನ್ ಬಂತು, ಅದರ ಹಿಂದಿನ ಮೊದಲು ಮೊಟ್ಟ ಮೊದಲು ಒಂದು ಆಕ್ಟ್ ಬಂದಿದೆಯಾದರೆ ಆ ಆಕ್ಟಿಗೆ ಆಬ್ಜೆಕ್ಟ್ಸ್ ಅಂಡ್ ರೀಸನ್ಸ್ ಅಂತ ಕೊಡ್ತಾರೆ. ಯಾತಕ್ಕಾಗಿ ಈ ಆಕ್ಟ್ ಅನ್ನ ನಾವು ಜಾರಿಗೆ ತರ್ತಾ ಇದ್ದೇವೆ, ಇದು ಏನನ್ನ ಸಾಧನೆ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ ಇತ್ಯಾದಿಗಳನ್ನ ಕೊಡ್ತಾರೆ.
Hmm yes.
ಯಾವುದೇ ಒಂದು ಕಾರಣ ಇಲ್ಲದೆ ಒಂದು ಆಕ್ಟ್ ಹುಟ್ಟಲ್ಲ.
Hmm
ಆ ರೀತಿ ಅದು ಯಾವ ಕಾರಣ ಅಥವಾ ಯಾವ ಕಾರಣಗಳು, ಏನು ಕತೆ, ಅದನ್ನು ನೋಡಬೇಕು. ಆಮೇಲೆ ಅದಕ್ಕೆ ಆ ಆಕ್ಟಿಗೆ ಆ ಟೈಟಲ್ ಯಾಕೆ ಕೊಟ್ಟಿದ್ದಾನೆ, ಅಥವಾ ಅದಕ್ಕಿರೋ ಲಾಂಗ್ ಟೈಟಲ್ ಏನಂತ ಅದೇನು, ಅದರ ಶಾರ್ಟ್ ಟೈಟಲ್ ಏನು, ಆಯ್ತಾ.
hmm
ಆ ನಂತರ ಅದರ ಅಪ್ಲಿಕಬಿಲಿಟಿ ಎಲ್ಲೆಲ್ಲಿಗೆ ಅಪ್ಲೈ ಆಗತ್ತೆ, ಏನು ಕತೆ, ಯಾವತ್ತು ಜಾರಿಗೆ ಬರುತ್ತೆ, ಅದು ಜಾರಿಗೆ ಬರೋದಕ್ಕಿಂತ ಹಿಂದೇನು ಮುಂದೇನು, ಪ್ರತಿಯೊಂದು ಸೆಕ್ಷನ್ ಇದೆಯಲ್ವಾ, ಆ ಸೆಕ್ಷನ್ನಿನ ವರ್ಡ್ಗಳಿದೆಯಲ್ಲ, ಆ ವರ್ಡ್ಗಳ ಮೇಲೇನೆ ಕಾಮೆಂಟ್ರಿಗಳು ಬರ್ತಾ ಇರ್ತದೆ ಕಾನೂನಿನಲ್ಲಿ.
okay.
ಯಾಕೇನು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಕಾನೂನಿನಲ್ಲಿ ಒಂದು ಹತ್ತು ಸೆಕ್ಷನ್ ಇರುತ್ತೆ ಅಥವಾ ಒಂದು ಹನ್ನೆರಡು ಸೆಕ್ಷನ್ ಇದೆ ಅಂತ ಇಟ್ಕೊಳ್ಳಿ. ಆ ಹನ್ನೆರಡು ಸೆಕ್ಷನ್ಗಳಿಂದ ಅಲ್ಲಿರೋ ವರ್ಡ್ಗಳನ್ನು ಲೆಕ್ಕ ಹಾಕಿ ಒಟ್ಟು ಎಷ್ಟೋ ಎಷ್ಟು ಎಷ್ಟು ವರ್ಡ್ಗಳಿರ್ಬೋದು, ಒಂದ್ ಸಾವಿರ ವರ್ಡ್ಗಳಿದೆಯಾ?
Hmm
ಈ ಒಂದು ಸಾವಿರ ಪದಗಳಿಂದ ಹನ್ ಹನ್ನೆರಡು ಸೆಕ್ಷನ್ಗಳಿಂದ ನೀವು ಇಡೀ ಕರ್ನಾಟಕವನ್ನು ಆಳ್ಬೇಕು, ನೆನ್ಪಿಟ್ಕೊಳ್ಳಿ.
yes.
ಅಲ್ಲಿ ಅದಕ್ಕೇನೆ ಮಿರಿಯಡ್ ಸಿಚುಯೇಷನ್ಸ್ ಅಂತ ಕರಿತೇವೆ. ಅಂದ್ರೆ ಇನ್ಯೂಮರಬಲ್ ಸಿಚುಯೇಷನ್ಸ್. ನೀವು ಲೆಕ್ಕ ಹಾಕ್ಲಿಕ್ಕಾಗತ್ತಾ? ಈ ಇನಾಮ್ ಆಕ್ಟ್ ಜಾರಿಗೆ ಬಂದ್ರೆ ಈಗೋ ಇಂತಲ್ಲೇ ಇಂಥ ಸಮಸ್ಯೆ ಬರುತ್ತೆ ಅಂತ ಯಾರೂ ಊಹೆ ಮಾಡಕ್ಕಾಗಲ್ಲ. ಆ ರೀತಿ ಸಮಸ್ಯೆ ಬಂದಾಗ ಆ ಆಕ್ಟ್ ಅನ್ನ ಹೇಗೆ ಅಲ್ಲಿಗೆ ಅದನ್ನ ಅನ್ವಯಿಸಬೇಕು, ಯಾವ ಸೆಕ್ಷನ್ ಅಲ್ಲಿಗೆ ಅನ್ವಯಿಸ ಅನ್ವಯ ಆಗತ್ತೆ, ಅದನ್ನ ಹೇಗೆ ಅನ್ವಯಿಸಬೇಕು, ಏನು ಕತೆ, ಆ ಫ್ಯಾಕ್ಟುಗಳು ಏನು, ಇವುಗಳನ್ನ ಕುರಿತೇ ನಾವು ಪಾಠ ಮಾಡಬೇಕಾದ್ರೆ ಲಾ ಕಾಲೇಜ್ನಲ್ಲಿ ಹೆಣಗಾಡ್ತೀವಿ ನಂದಿನಿ. ಹಾಗೇನೆ ಉದಾಹರಣೆಗೆ ಅದ್ಯಾವುದು ದತ್ತಕ ಕಾಯ್ದೆ.
ದತ್ತಕ ಕಾಯ್ದೆ.
ಈ ದತ್ತಕ ಅಂದ್ರೇನು ಅನ್ನೋದೇ ಅದೇ ಒಂದು ನಿಜಕ್ಕೂ ಸೊಗಸಾದಂತ ಒಂದು ಏರಿಯಾ, ಗೊತ್ತಾಯ್ತಾ?
ಎಸ್
ಮಕ್ಕಳಾಗಲಿಲ್ಲ ಅಂತಂದ ಕೂಡ್ಲೆ ಗಂಡ ಹೆಂಡತಿ ಮದುವೆ ಮಾಡಿಕೊಂಡು ಬಂದು ಅಲ್ಲಿಂದ ನಿಜಕ್ಕೂ ಕೂಡ ಅಲ್ಲಿ ಮಕ್ಕಳಾಗಬೇಕು, ಹೀಗೆ ವಂಶ ಬೆಳಿಬೇಕು ಅಂತ ಅಲ್ವಾ? ಅದಕ್ಕೆ ಈ ವಂಶವೃಕ್ಷ ಕಾದಂಬರಿ ಓದ್ದವರಿಗೆ ಗೊತ್ತಾಗತ್ತೆ. ಇದು ಒಂದು ಥಿಯರಿ, ಇದು ನಮ್ಮ ಸ್ಮೃತಿಗಳಲ್ಲೂ ಕೂಡ ಇದು ಬರ್ತದೆ.
ಎಸ್
ಉದಾಹರಣೆಗೆ ಏನು ಅಂದ್ರೆ, ಹೆಣ್ಣು ಅನ್ನುವವಳು ಒಂದು ಕ್ಷೇತ್ರ ಇದ್ದ ಹಾಗೆ ಭೂಮಿ, ಅಲ್ಲಿಗೆ ಗಂಡು ಬೀಜವನ್ನು ಬಿತ್ತುತ್ತಾನೆ. ಆ ಬೀಜ ಏನಿದೆ ಅದು ವಂಶಕ್ಕೆ ವೃಕ್ಷವಾಗಬೇಕದು, ಆಯ್ತಾ? ಹಾಗಾಗಿ ಇದು ನೆಲ ಮಾತ್ರ, ಇದು ಕ್ಷೇತ್ರ ಮಾತ್ರ ಹೆಣ್ಣು, ಗಂಡಸಿನ ಬೀಜ, ಅಲ್ಲಿಂದ ಅದು ವಂಶವೃಕ್ಷವಾಯಿತು. ಹೀಗೆ ಅಂದ್ರೆ ಅದರ ಅರ್ಥ ಏನು? ಆ ಗಂಡು ಸಂತಾನ ಏನಿದೆ ಅಂದ್ರೆ ಅದು ಮೇಲ್ ಲೀನಿಯಲ್ ಇದೆಯಲ್ಲ, ಅದು ಬೆಳೆಸೋ ಉದ್ದೇಶದಲ್ಲಿ ಇದ್ವಿ. ಈಗ ಬದಲಾವಣೆ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ, ಆಯ್ತಾ? ಆವಾಗ ಏನಾಯಿತು, ಸಪೋಸ್ ಗಂಡಸಿಂದ ಮಕ್ಕಳಾಗಲಿಲ್ಲ, ಗಂಡನಿಂದ ಮಕ್ಕಳಾಗಲಿಲ್ಲ, ನಿಯೋಗ ಪದ್ಧತಿ. ಉದಾಹರಣೆಗೆ ಮಹಾಭಾರತ ಅಲ್ವಾ, ಅಲ್ಲಿ ವೇದವ್ಯಾಸರು ಬರುವಂತಹದ್ದನ್ನ ನೋಡ್ತೇವೆ. ಆ ರೀತಿಯಲ್ಲಿ ಮಕ್ಕಳನ್ನು ಹುಟ್ಟಿಸ್ಕೊಳ್ಳುವಂತಹದ್ದು ವಂಶಕ್ಕೆ. ಆ ನಂತರ ಏನಾಯಿತು, ಅದು ಅದು ಸಾಧ್ಯ ಇಲ್ಲ. ದತ್ತಕ ತಗೊಳ್ಳೋ ಪದ್ಧತಿ ಈ ದೇಶದಲ್ಲಿ ಮಾತ್ರ ಅಲ್ಲ, ತಮಾಷೆ ಅಂದ್ರೆ ರೋಮ್ನಲ್ಲಿತ್ತು ಅದು. ಉದಾಹರಣೆಗೆ ರೋಮನ್ ಸಿವಿಲೈಸೇಷನ್ ನಲ್ಲಿ ಕಾಣುತ್ತೆ. ಈ ರೀತಿ ಕ್ರಿಶ್ಚಿಯನ್ಸ್ ನಲ್ಲಿ ದತ್ತಕ ಓಕೆ, ಮುಸ್ಲಿಮ್ಸಿಗೆ ದತ್ತಕ ಇಲ್ಲ. ಕುರಾನು ಸ್ಪಷ್ಟವಾಗಿ ಹೇಳ್ತದೆ. ಅದಕ್ಕೇನೆ ಅಲ್ಲಿ ಇಜ್ಜತ್ ಪೀರಿಯಡ್ ಅಂತ ಕರಿತೇವೆ. ಒಂದು ಗಂಡ ಗಂಡ ಇದಾನಲ್ಲ, ಅವನಿಂದ ಡೈವೋರ್ಸ್ ತಗೊಂಡ್ಮೇಲೆ ತಲಾಕ್ ಅವನೇ ಕೊಡ್ಲಿ ಅಥವಾ ಡೈವೋರ್ಸ್ ಇವಳೇ ತಗೊಳ್ಳಿ, ಏನೇ ಆಗಲಿ, ಮೂರು ತಿಂಗಳು ಅವಳು ಮತ್ತೆ ಮದುವೆ ಮಾಡ್ಕೊಳ್ಳೋ ಹಾಗಿಲ್ಲ. ಹೆಣ್ಣಿಗೆ ಮಾತ್ರ ಇದು, ಗಂಡಸಿಗಲ್ಲ. ಗಂಡಸು ಮತ್ ಮದುವೆ ಮಾಡ್ಕೊಳ್ಬೋದು, ಹೆಣ್ಣು ಮದುವೆ ಮಾಡ್ಕೊಳ್ಳೋ ಹಾಗಿಲ್ಲ. ಯಾಕೆ? ಅವಳು ಚೈಲ್ಡ್ ಬೇರಿಂಗ್ ಇನ್ಸ್ಟ್ರೂಮೆಂಟ್ ಅವಳು. ಆದ್ರಿಂದ ಅವಳಿಗೆ ಹುಟ್ ಅವಳೇನಾದ್ರೂ ಪ್ರೆಗ್ನೆಂಟ್ ಆಗಿದ್ರೆ, ಆ ರೀತಿ ಪ್ರೆಗ್ನೆಂಟ್ ಆಗಿದ್ರೆ ಆವಾಗ ಅದರ ತಂದೆ ಯಾರು? ಈಗ ತಲಾಕ್ ಕೊಟ್ಟಿದ್ದಾನಲ್ಲ ಅಥವಾ ಡೈವೋರ್ಸ್ ಕೊಟ್ಟಿದ್ದಾಳಲ್ಲ ಆ ವ್ಯಕ್ತಿ.
ಈಗ ನಾಳೆನೇ ಅವಳು ಮದುವೆ ಆಗ್ಬಿಟ್ಲು ಅಂತ ಇಟ್ಕೊಳ್ಳಿ, ಆವಾಗ ನಾಳೆನೇ ಇನ್ನೊಬ್ಬನ ಜೊತೆಗೆ ಹೋದ್ಲು ಅಂತ ಇಟ್ಕೊಳ್ಳಿ, ಆಗ ಅವಳು ಆಮೇಲೆ ಪ್ರೆಗ್ನೆಂಟ್ ಆಗಿದ್ರೆ ಅದು ಇವನಿಂದಾಗಿದ್ದು ಇವನಿಂದಾಗಿದ್ದು ಪತ್ತೆ ಹಚ್ಕೊಳ್ಬೇಕಾ? ಅದಕ್ಕೆ ಕುರಾನ್ ಹೇಳುತ್ತೆ, ಎಯ ಮಗನನ್ನ ಬಿ ತನ್ನ ಮಗ ಅಂತ ಹೇಳ್ಕೊಳ್ಕೂಡ್ದು ಅಂತ.
ಓಕೆ,
ಹಾಗಾಗಿ ದತ್ತಕ ಅನ್ನೋದು ಮಹಮ್ಮಡನ್ಸಿಗೆ ಇಲ್ಲ, ಅಪ್ಲೈ ಆಗಲ್ಲ.
ಅಪ್ಲೈ ಆಗಲ್ಲ. ಓಕೆ
ಗೊತ್ತಾಯ್ತಾ? ಅದಕ್ಕೂ ಕೂಡ ಏನೋ ಬದಲಾವಣೆ ತರಬೇಕು ಅಂತ ಒಂದ್ಸಲ ಪ್ರಯತ್ನ ನಡೀತು, ಹಾಗೆ ಬಿದ್ದು ಹೋಯಿತು ಈ ದೇಶದೊಳಗೆ. ಗೊತ್ತಾಯ್ತಾ?
ಓಕೆ
ಹೀಗೆ. ಹಾಗಾದ್ರೆ ದತ್ತಕ ಅಂದ್ರೇನು? ಅದನ್ನ ಗಂಡ ಆದವನು ಯಾವಾಗ ತಗೊಳ್ಬೋದು?
ಹ್ಮ್
ಹೆಣ್ಣಿನ ಅನುಮತಿ ಇಲ್ಲದೆ ತಗೊಳ್ಬೋದೆ? ಹೆಂಡತಿಯ ಅನುಮತಿ ಇಲ್ಲದೆ ಅವನಿಗಿಷ್ಟ ಬಂದವರನ್ನು ತಗೊಳ್ಬೋದೆ? ಅಥವಾ ಹೆಂಡತಿ ಹೆಂಡತಿಯು ಹಿಂದಿನ ಕಾಲದಲ್ಲಿ more than one wife, ಆವಾಗ ಯಾವ ಹೆಂಡತಿಗೆ ಅದನ್ನ ದತ್ತು ತಗೊಳ್ಬೇಕು, ಆ ತಗೊಳ್ಳೋ ಅಧಿಕಾರ ಇತ್ತು, ಏನ್ ಕತೆ?
okay
ಗಂಡ ಸತ್ತೋದ್ಮೇಲೆ ಯಾವ ವಿಧವೆಗೆ ಹಕ್ಕಿತ್ತು, ಏನು ಕಥೆ? ಆಮೇಲೆ ಅದು ಹೇಗೆ ಬದಲಾವಣೆಯಾಗ್ತಾ ಬಂತು, ಆ ಅಥವಾ ಗಂಡ ಅವಳಿಗೆ ಅಧಿಕಾರವನ್ನ ಹೇಗೆ ಕೊಡಬೇಕು, ಕೊಟ್ಟಿದ್ದಾನೆ ಅಂತ ಭಾವಿಸ್ಬೇಕು, ಏನೆಲ್ಲ ಇತ್ತಲ್ವಾ. ಈಗ Hindu Adoptions and Maintenance Act ಅಂತ ಬಂತು.
ಓಕೆ
ಆ ಆಕ್ಟಿನ ಬಗ್ಗೆ ಪಾಠ ಮಾಡ್ಲಿಕ್ಕೂ ಅಷ್ಟೇನೆ, ಅದೇ ಒಂದು ದೊಡ್ಡ ಸಬ್ಜೆಕ್ಟು. ನೀವು ದತ್ತಕದ ಬಗ್ಗೆ ತಿಳಿಸಿ ಅಂದ್ರೆ ಎಂತ ತಿಳಿಸ್ತಾ ಹೋಗ್ಲಿ ನಂದಿನಿ, ಆಯ್ತಾ? ಆಮೇಲೆ ಕಾಮೆಂಟು ಬರ್ತದೆ, ಬರೀ ಇಷ್ಟೇ ಹೇಳಿದ್ದಾರೆ ಅದನ್ನು ಹೇಳಲಿಲ್ಲ ಅಂತ ಇನ್ನೊಬ್ರು ಬರೀತಾರೆ. ಅದಕ್ಕೆ ಕಾಮೆಂಟ್ರಿಗಳಿದೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಎಲ್ಲರಿಗಾಗಿ ಕಾನೂನಿನಲ್ಲಿ ಆದಷ್ಟು ಸಿಂಪ್ಲಿಫೈ ಮಾಡಿ ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ನಿಜಕ್ಕೂ ಹೋಗೋದಾದ್ರೆ ಉದಾಹರಣೆಗೆ Evidence Act, Woodroffe and Ameer Alin ನೋಡ್ತಿರೋ, ಬಟುಕಲಾಲ್ ಪುಸ್ತಕ ಓದ್ತಿರೋ, ಸರ್ಕಾರ ಪುಸ್ತಕ ಓದ್ತಿರೋ, ಸಿ ಡಿ ಫೀಲ್ಡ್ ಪುಸ್ತಕ ಓದ್ತಿರೋ, ಅಥವಾ ಆ ಸ್ಟೀಫನ್ ಅನ್ನೋನೇ ಅವನು ಅವನು ಬರೆದಂತ ಪುಸ್ತಕಗಳು ಓದ್ತಿರೋ, ಎಷ್ಟು ಪುಸ್ತಕಗಳನ್ನು ಓದ್ತೀರಿ? ಬರೇ ಎವಿಡೆನ್ಸ್ ಆಕ್ಟಿನ ಮೇಲೆ ಬರೆದಂತ ಪುಸ್ತಕಗಳೇ ನನ್ನ ಲೈಬ್ರರಿಲಿ ಈಗ ಇಷ್ಟು ಎತ್ತರದವರೆಗಾಗತ್ತೆ ನೆಲದಿಂದ ಇಟ್ರೆ, ಆಯ್ತಾ? ಯಾವ್ಯಾವಾಗ್ಲೋ ಯಾವ್ಯಾವುದೋ ಡಿಸಿಷನ್ ಹುಡುಕ್ತಿರ್ತೀವಿ, ಎಲ್ಲೋ ಒಂದ್ ಕಡೆ ಸಿಗುತ್ತೆ, ಅದ್ರ ಮೇಲೆ ಆರ್ಗ್ಯುಮೆಂಟಿಗೆ ಹೋಗ್ತೀವಿ, ಗೊತ್ತಾಯ್ತಾ? ಕಾನೂನು ಅನ್ನೋದು ಅದಕ್ಕೇನೆ ಸಾಗರ ಅಂತ ಕರೀತೇವೆ, ಗೊತ್ತಾಯ್ತಾ? ಆಮೇಲೆ ಎಷ್ಟೋ ಸಲ ಅದನ್ನೇ ಸಿ ಡಿ ಫೀಲ್ಡ್ ಹೇಳ್ತಾ ಹೋಗ್ತಾನೆ. ಸ್ಟೀಫನ್ ಅವನು ನಮ್ಮ ಲೆಜಿಸ್ಲೇಟಿವ್ ಕೌನ್ಸಿಲ್, ಇಂಡಿಯನ್ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಡ್ರಾಫ್ಟ್ ಅನ್ನ ಮಂಡಿಸಿ ಎಪ್ಪತ್ತೆರಡರಲ್ಲಿ ಅದು ಕಾನೂನಾಗಿ ಬರೋ ಹೊತ್ತಿಗೆ ಅವನು ಬಹಳ ಅದ್ಭುತವಾದ ಭಾಷಣ ಮಾಡ್ತಾನೆ. ಜಡ್ಜುಗಳ ಬಗ್ಗೆ ಕಾಮೆಂಟ್ ಮಾಡ್ತಾನೆ. ತಮಾಷೆ ಏನ್ ಗೊತ್ತಾ, ಜುಡಿಷಿಯಲ್ ಆಫೀಸರ್ಸಿಗೆ ಆ ಟ್ರೈನಿಂಗ್ ಅನ್ನ, ಪ್ರಾಪರ್ ಟ್ರೈನಿಂಗ್ ಅನ್ನ ಕೊಟ್ಟು ಅವರು ಒಂದು ಎವಿಡೆನ್ಸ್ ಅನ್ನ, ನಾನು ಬೆಳಿಗ್ಗೆ ಯಾರಿಗೋ ಹೇಳ್ತಾ ಇದ್ದೆ, ಎವಿಡೆನ್ಸ್ ಅಂದ್ರೆ ಉದಾಹರಣೆಗೆ ನಂದಿನಿ, ಅದೇ ಒಂದೇ ಡಾಕ್ಯುಮೆಂಟು ಮುನ್ಸಿಫ್ ಆದವರು ಅಂದ್ರೆ ಲೋಯೆಸ್ಟ್ ಕೋರ್ಟು, ಅಲ್ಲಿನ ಜಡ್ಜ್ ಒಂಥರ ನೋಡಿ ಒಂದು ವ್ಯಾಖ್ಯಾನ ಮಾಡಿ ಜಡ್ಜ್ಮೆಂಟ್ ಕೊಡ್ತಾನೆ. ಅದನ್ನ ಅಪೀಲ್ ಕೋರ್ಟ್ನಲ್ಲಿ ಅಪೆಲೇಟ್ ಕೋರ್ಟು ಇನ್ನೊಂಥರ ವ್ಯಾಖ್ಯಾನ ಮಾಡ್ತಾನೆ. ಅದರ ಮೇಲಿಂದ ಅವನು ಹೈಕೋರ್ಟಿಗೆ ಹೋದಾಗ ಬೇರೆದೇ ತೀರ್ಪು ಬರ್ಬೋದು.
ಓಕೆ,
ಸುಪ್ರೀಂ ಕೋರ್ಟ್ ಅಲ್ಲಿ ಡಾಕ್ಯುಮೆಂಟ್ ಯಾವುದು? ಅದೇ ಡಾಕ್ಯುಮೆಂಟು, ನೋಡಿದ ಕಣ್ಣುಗಳು ಬೇರೆ ಬೇರೆ, ಆ ಮೈಂಡು ಬೇರೆ ಬೇರೆ.
document
ಹಾಗಾಗಿ ಇದು ಇದೆಯಲ್ಲ ತುಂಬಾ ಕಷ್ಟದ ಕೆಲಸ ಅಂತ ಹೇಳಿ ಆ ಜಡ್ಜ್ಮೆಂಟ್ ಬರೆಯುವಂತಹದ್ದಷ್ಟು ಸುಲಭದ ಕೆಲಸ ಅಲ್ಲ, ಗೊತ್ತಾಯ್ತಾ? ಆ ಫ್ಯಾಕ್ಟುಗಳನ್ನ ಪ್ರೂವ್ ಮಾಡೋ ರೀತಿ ಮಾಡ್ ಅದನ್ನ ಎಷ್ಟು ಮಾಡಬೇಕು, ಏನ್ ಕತೆ, ಹೇಗೆ ಮಾಡಬೇಕು, ಗೊತ್ತಾಯ್ತಾ? ಅದರ ಬಗ್ಗೆ ಕಾಮೆಂಟರಿಗಳು ಎಷ್ಟೋ ಸಲ ಆಕ್ಟ್ ಸೈಲೆಂಟ್ ಆಗಿರುತ್ತೆ, ಅಥವಾ ಆಕ್ಟ್ ಅಲ್ಲಿ ಆಂಬಿಗ್ಯೂಯಿಟಿ ಇರುತ್ತೆ, ಅಥವಾ ಯಾವ ರೀತಿ ಏನ್ ಕತೆ ಅನ್ನೋ ಗೊಂದಲ ಇದ್ದಾಗ ಅದಕ್ಕೆ ಈ ಡಿಸಿಷನ್ ಅನ್ನ ಮಾಡುವಂತ ಪ್ರೆಸಿಡೆಂಟುಗಳು ಅಂತ ಕರಿತೇವೆ. ಪೂರ್ವ ನಿದರ್ಶನಗಳನ್ನ ಮಾಡುವಂತ ಅಧಿಕಾರ ಹೈಕೋರ್ಟುಗಳಿಗಿದೆ, ಸುಪ್ರೀಂ ಕೋರ್ಟಿಗಿದೆ. ಅವರುಗಳು ಮಾಡುವಂತ ಆ ವ್ಯಾಖ್ಯಾನಗಳು, ಅವರುಗಳು ಕೊಡುವಂತ ಜಡ್ಜ್ಮೆಂಟುಗಳು, ಇವುಗಳೆಲ್ಲ ಇದು ನಿಜಕ್ಕೂ ಕಾನೂನು ಅನ್ನೋದು ಸುಲಭದ ಕೆಲಸ ಅಲ್ಲ. ಅದಕ್ಕೆ ನನ್ನ ಸೀನಿಯರು ಹೇಳ್ತಾ ಇದ್ರು ಏನಂತ ಅಂದ್ರೆ, ಇದು ನಿನ್ನ ಮೊದಲನೇ ಹೆಂಡತಿ, ನೆನ್ಪಿಟ್ಕೋ. ನಿಜವಾದ ಹೆಂಡತಿ ಇದ್ದಾಳಲ್ಲ, ಅವಳನ್ನ ಪಕ್ಕಕ್ಕಿಡು. ಈ ಕಾನೂನನ್ನ ಈ ರೀತಿ ಓದ್ಬೇಕು, ಇಷ್ಟು ಓದ್ಬೇಕು, ಒಬ್ಬ ಕ್ಲಯಂಟ್ ಬಂದಾಗ ಇಷ್ಟು ತಲೆ ಕೆಡಿಸ್ಕೊಳ್ಬೇಕು, ಊಟ ತಿಂಡಿ ನಿದ್ರೆ ಯಾವುದೂ ಇರಲ್ಲ ನಿನಗೆ, ನೆನ್ಪಿಟ್ಕೋ. Otherwise don't come in as an advocate. ನಾನು ಆಫೀಸರ್ ಗಿರಿಗೆ ರಾಜೀನಾಮೆ ಕೊಟ್ಟು ನಾನು ಲಾಯರ್ ಆಗಿ ಬರ್ತೀನಿ ಅಂತ ಹೇಳುವಾಗ ಆಗ ನನಗೆ ಒಬ್ರು ಹೆಸರಾಂತ ಅಡ್ವೊಕೇಟ್ ಆಯ್ತಾ, ಸುಂದರ ಸ್ವಾಮಿ ಅಂತ, ಅವರು ನನಗೆ ಹೇಳಿದ ಮಾತು ಇದು. ಅವರು ಬೆಂಗಳೂರಿನ ದೊಡ್ಡ ಅಡ್ವೊಕೇಟ್ ಆಗಿದ್ರು. ಅವ್ರ ಬಗ್ಗೆ ಒಮ್ಮೆ ಹೇಳಿದ್ದೀನಿ ನಾನು ಒಂದು ಎಪಿಸೋಡ್ನಲ್ಲಿ, ಆಯ್ತು. ಅವರು ಹೋದ್ರೆ ಹೈಕೋರ್ಟ್ನಲ್ಲಿ ನಾನು ಕಣ್ಣಾರೆ ಕಂಡಿದ್ದೀನಿ, ಜಸ್ಟಿಸ್ ಕೆ ಎ ಸ್ವಾಮಿ ಅವರು ಹೀಗೆ ಒಂದ್ ಸ್ವಲ್ಪ ಎದ್ದು ಕೂತಲ್ಲಿಂದಲೇ ಒಂಚೂರು ಎದ್ದು ಮತ್ತೆ ಕೂರ್ತಿದ್ರು, ಅಂತಹ ಗೌರವ.
kind of respect.
ಹೌದು, ಅವರುಗಳನ್ನೆಲ್ಲ ನೋಡ್ತಾ ಇದ್ದೆ ನಾನು. ಹಾಗಾಗಿ ಕಾನೂನನ್ನ ಸರಳವಾಗಿ ಹೇಳುವಂತಹದ್ದೇ ಒಂದು ಅಪರಾಧ, ನಿಜಕ್ಕೂ ಹೇಳ್ತೀನಿ, ಗೊತ್ತಾಗತ್ತ. ಆದ್ರೆ ಒಂದಷ್ಟಾದ್ರೂ ತಿಳುವಳಿಕೆ ಇರಬೇಕು ಅಂತ ಈ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಯಾರು ಈ ಸ್ಟುಡಿಯೋದ ಮಾಲೀಕರು ಚಂದ್ರಶೇಖರ್, ಹೊನ್ನಾಳಿ ಚಂದ್ರಶೇಖರ್ ಅವರಿಗೆ ಸಹಾಯಕ್ಕೆ ಅಂತ ನಾನು ಬರ್ತಾ ಇದ್ದೀನಿ.
Honnali Chandrashekhar ಅವರು, ಚಂದ್ರಶೇಖರ್ ಅವರು, ಹೌದು ಸರ್, ಹೌದು.
ಹಾಗೆ S C S T act ಎಷ್ಟು ಕಾನೂನುಗಳು, ಅದರಲ್ಲಿ ಎಷ್ಟು ಅದರಲ್ಲಿ ಪ್ರೆಸಿಡೆಂಟುಗಳು ಬರ್ತಿದೆ ಗೊತ್ತಾ? ಅದನ್ನ ಅದು ಹೌದಾ, ಇದು ಹೌದಾ, ಈ ಹಿಂದೆ ಎಸ್ ಸಿ ಆಗಿಲ್ದಿದ್ದವನು ಈಗ ಎಸ್ ಸಿ ಆಗಿ ಏನಾದರೂ ಆ ಜಾತಿ ಬಂದ್ರೆ ಆವಾಗ ಅದರ ಕಥೆ ಏನು, ಇದ್ರ ಕಥೆ ಏನು,
ಆ ಜಮೀನ್ ಎಸ್ ಸಿ ಅವ್ರ ಜಮೀನ್ ಕೊಂಡ್ಕೋಬಹುದಾ, ಎಸ್ ಸಿ ಅವ್ರಿಗೆ ಮಾರಬಹುದಾ, ಈ ತರ ಪ್ರಶ್ನೆಗಳು.
ಕೊಂಡ್ಕೊಳ್ಬಹುದೇ? ಹಾ, ಎಸ್ ಸಿ, ಹಾ, ಒಬ್ಬ ಎಸ್ ಸಿ ಇನ್ನೊಬ್ಬ ಎಸ್ ಸಿಗೆ ಜಮೀನು ಮಾರಬಹುದೇ?
ಹ್ಮ್
ಏನ್ ಕತೆ? ಅಥವಾ ಈ ಜಾತಿಯ ಈ ವರ್ಡಿಂಗ್, ಉದಾಹರಣೆಗೆ Bhovi, B H O V I ಅಂದ್ರೆ ಅದು ಯಾವುದು, ಬಿ ಒ ವಿ ಐ ಅಂದ್ರೆ ಯಾವುದು?
ಓ, ಅದ್ರಲ್ಲೂ ಓಕೆ
ಅದರಲ್ಲೂ ಹೌದೌದೌದು, ಅದರಲ್ಲೂ ಆ ಸ್ಪೆಲ್ಲಿಂಗ್ಗಳ ಮೇಲೇನೆ ವ್ಯಾಖ್ಯಾನಗಳು ಬಂದಿದ್ದಾವೆ.
ಓಕೆ
ಹಾಗಾಗಿ ಅದು ಸುಲಭದ ಕೆಲಸ ಅಲ್ಲ.
ಹ್ಮ್
ನಾನು ಅವರುಗಳಿಗೆ ವಿನಂತಿ ಮಾಡುವುದೇನು ಅಂದ್ರೆ, ಇದು ಎಲ್ಲರಿಗಾಗಿ ಕಾನೂನು ಅಂತ ಹೆಡ್ಡಿಂಗ್ ಕೊಟ್ಟಿದ್ದೀನಿ, ದಯಮಾಡಿ ಆ ಶೀರ್ಷಿಕೆಯನ್ನ ಗಮನಿಸಿ.
ಹೌದು
ಹಾಗಾಗಿ ಕೆಲವರು ಹೇಳ್ತಾರೆ ಕತೆ ಯಾಕೆ ಹೇಳ್ತೀರಿ ಅಂದ್ರೆ, ಕತೆ ಹೇಳೋ ಉದ್ದೇಶ ಇಷ್ಟೇ, ಇಲ್ಲಿ ಏನೂ ತಿಳಿಯದೇ ಇರುವಂಥವರು ಸಾಮಾನ್ಯ ಜನ, ಅವರು ಮಕ್ಕಳಿದ್ದ ಹಾಗೆ. ಅವರುಗಳಿಗೆ ನಾನು ಅವರು ಅದು ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಮಾಡ್ಕೊಳ್ಬೋದು. ನನ್ನ ಆಫೀಸ್ಗಳಿಗೆ ಬರ್ತಾರಲ್ಲ, ಅವತ್ತು ಹೇಳಿದ್ದೆ ನಾನು, ಡಾಕ್ಟ್ರುಗಳು, ದೊಡ್ಡ ದೊಡ್ಡ ಅಡ್ಮಿನಿಸ್ಟ್ರೇಟರ್ಗಳು, ಎಷ್ಟೋ ಸಲ ನನ್ನ ನನ್ನ ಹತ್ರಕ್ಕೆ ಬಂದಂತ I A S officers ಆಯ್ತಾ, ಅವರುಗಳು ಎ ಸಿಗಳು, ಅವರುಗಳೆಲ್ಲ ಆ ಕಾನೂನನ್ನ ಆ ಬೇಸಿಕ್ ಬ್ಯಾಡ ಜಡ್ಜುಗಳು ಕೂಡ ಎಷ್ಟೋ ಸಲ ನಾನು ಹೋದಾಗ ಜಡ್ಜುಗಳ ಎದುರುಗಡೆಯಲ್ಲಿ ಬೇಸಿಕ್ ಕಾನ್ಸೆಪ್ಟುಗಳನ್ನ ಹೇಳೋದಿಕ್ಕೆ ನನಗೆ ಸಂಕೋಚ ಆದಾಗ, ಉದಾಹರಣೆಗೆ ಯಾವುದೋ ಒಂದು ಕೇಸ್ನಲ್ಲಿ ಹೇಳ್ತಾ ಇದ್ದೆ, ಬಿ ಇದು ಯಾವುದು ಬಿಜಾಪುರದ ಒಂದು ಕೋರ್ಟ್, ಅಲ್ಲಿ ಹೋದಾಗ ನ್ಯೂಡಮ್ ಪ್ಯಾಕ್ಟಮ್ ಅನ್ನೋ ಪದ ಬಂತು ಅಲ್ಲಿ.
ಹೌದು ಹೇಳಿದ್ರು.
ಮೇಡಮ್ ಆಸ್ you know ಅಂತ ಹೇಳ್ತಿದ್ದಂಗೆನೆ ತಕ್ಷಣ ಅವರು ಫ್ರಾಂಕ್ ಆಗಿ ಹೇಳಿದರು, Mister M R S, I don't know, please kindly explain what that word means. ಅಂದ್ರೆ ಅದರ ಅರ್ಥ ಕಲಿಯುವಂತಹದ್ದು ನಿರಂತರ ಇದು.
ಹೌದು
ಅದರಲ್ಲೂ ಕಾನೂನು ಇದೆಯಲ್ಲ, ಹೇಗೆ ನಮ್ಮ ಲೈಫ್ ಇಂಟ್ರಿಕೇಟ್ ಅಂತೇವೋ, ಎಷ್ಟು ಸಂಕೀರ್ಣ ಅಲ್ವಾ ಲೈಫ್ ಅನ್ನೋದು. ಕಾನೂನು ಅನ್ನೋದು ಲೈಫ್. ಅದು ಈ ಲೈಫಲ್ಲಿ ಉದ್ಭವಿಸುವಂತಹ ಸಮಸ್ಯೆಗಳಿಗೆ ಉತ್ತರ ಕಂಡುಹಿಡಿಯೋ ಪ್ರಯತ್ನ ಯಾವ ಕಾಲದಿಂದ ಮನುಷ್ಯ ಮಾಡ್ತಾ ಬಂದಿದ್ದಾನೆ ಅಲ್ವಾ.
ಹೌದು
ಆವಾಗ ನಾನಾ ತರದ ವ್ಯಾಖ್ಯಾನಗಳು, ನಾನಾ ತರದ ಗೊಂದಲಗಳು ಎಲ್ಲ ಬಂದಿದ್ದಾವೆ. ಹಾಗಾಗಿ ಕಾನೂನನ್ನ ಸರಳೀಕರಿಸಿ ಹೇಳೋದು ತುಂಬಾ ಕಷ್ಟದ ಕೆಲಸವೇ ಆಯ್ತಾ. ಅದನ್ನ ಹೇಳುವಾಗ ಕಥೆಯೂ ಹೇಳ್ಬೇಕಾಗತ್ತೆ. ಅವ್ರು ಯಾರೋ ಬರೇ ಕತೆ ಹೇಳ್ಬಿಡ್ತೀರಿ, ಯಾರೋ ಒಬ್ರು, ನಂಗೆ ಅವರನ್ನು ನೋಡಿ ನಗು ಬಂತು ಆಯ್ತಾ. ನೀವು ಕತೆ ಹೇಳಿ ನಮಗೆ ಕತೆ ಹೇಳ್ಬೇಕು.
ಹಾ ಹೌದು
ದಯಮಾಡಿ ಅವರು ಪುಸ್ತಕ ಓದಕ್ಕೆ ಹೇಳಿ, ಕಾನೂನಿನ ಪುಸ್ತಕ, ಅದರಲ್ಲಿ ಕಥೆಯೇ ಬರೆಯೋದು. ಆ ಎವಿಡೆನ್ಸ್ ಆಕ್ಟ್ ಅನ್ನು ಓದಕ್ಕೆ ಹೇಳ್ಬೇಕಿತ್ತು ನಾನು ಅವರಿಗೆ, ನಾನು ಉತ್ತರ ಕೊಡ್ಲಿಕ್ಕೆ ಇಷ್ಟಪಡಲಿಲ್ಲ. ಆ ಎವಿಡೆನ್ಸ್ ಆಕ್ಟ್ ಅಲ್ಲಿ ಸ್ಟೀಫನ್ ಬರೆದ್ನಲ್ಲ, ಆ ಆಕ್ಟ್ ಅನ್ನ ದಯಮಾಡಿ ಸುಮ್ಮನೆ ಹಾಳೆ ತಿರುಗಿಸಕ್ಕೆ ಹೇಳಿ. ಅಲ್ಲಿ ಇಲ್ಲಸ್ಟ್ರೇಷನ್ಸ್ ಅಂತ ಕೊಡ್ತಾನೆ.
ಹ್ಮ್
ಆ ಇಲ್ಲಸ್ಟ್ರೇಷನ್ ಓದಿದ್ರೇನೆ ಆ ಸೆಕ್ಷನ್ ಅರ್ಥವಾಗೋದು.
ಎಸ್
ಯಾಕೆ ಗೊತ್ತಾ? ಸೆಕ್ಷನ್ ಅರ್ಥವಾಗಲ್ಲ ಇಲ್ದಿದ್ರೆ.
ಅದು ಆ ಥರದಲ್ಲಿ. ಆದ್ರಿಂದ ಮತ್ತೆ ಎಂ ಆರ್ ಎಸ್ ಅಂದ್ರೆ ಎಂ ಆರ್ ಎಸ್ ಇಂದ ಒಂದು ಸ್ಟೈಲ್ ಇರುತ್ತೆ. ಅದನ್ನೇ ನಾನು ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಓದ್ತಾ ಇದ್ದೆ, ಸ್ಟೈಲ್ the man ಅಂತ. ಆಯ್ತಾ? ಈಗ ಅಟಲ್ ಬಿಹಾರಿ ವಾಜಪೇಯಿ ಮಾತಾಡೋ ಹೊತ್ತಿಗೆ ಆ ಕೈಯನ್ನ ಮಾಡುವ ರೀತಿ, ಪದಗಳನ್ನ ಬಳಸೋದು, ಕತೆ ಹೇಳೋದು, ಅದನ್ನೇ ಮೋದಿ ಮಾಡ್ತಾರಾ? ಇಲ್ಲ. ಮೋದಿದ್ದೇ ಒಂದ್ ಸ್ಟೈಲು, ಅವ್ರದ್ದೊಂದು ಸ್ಟೈಲು, ಸಿದ್ದರಾಮಯ್ಯಂದು ಒಂದು ಸ್ಟೈಲು. ನಮ್ಮ ಲೀಡರ್ಗಳನ್ನು ನೋಡಿ ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇರುತ್ತಪ್ಪ. ಅದನ್ನ ನಾವು ಸಹಿಸ್ಕೊಳ್ಬೇಕಾಗ್ತದೆ.
Okay,
ಆದ್ರಿಂದ ಕಾನೂನನ್ನ ಕತೆ ಹೇಳದಿದ್ರೆ ಅರ್ಥವಾಗಲ್ಲ.
yes
ದಯಮಾಡಿ ಅವರು ನಮ್ಮನ್ನ ಒಪ್ಕೊಳ್ಳೋಕೆ ಹೇಳಿ, ಇದು ಹೀಗೇನೆ, ಇನ್ ಬದಲಾವಣೆ ಮಾಡ್ಕೊಳ್ಳೋಕ್ಕಾಗಲ್ಲ.
yes
ಇನ್ನೊಂದು ಯಾವ್ದಾದ್ರು ಪ್ರಶ್ನೆ ಇದ್ರೆ ಕೇಳ್ಬಿಡಿ, ಅವ್ರಿಗೆ ಹೇಳ್ಬಿಡಿ, ಸ್ಪೆಸಿಫಿಕ್ ಆಗಿ ಕ್ವಶನ್ ಕಳ್ಸಕ್ ಹೇಳಿ, ಅವ್ರಿಗೆ ಖಂಡಿತ ಉತ್ತರ ಕೊಡೋಣ.
ಕೇಳ್ತೀನಿ ಸರ್. ಓಕೆ,
ಅವರಿಗೆ ಇಲ್ಲ ಅದು ಪಾಠದ ತರವೇ ಆಗ್ಬೇಕು ಅಂತಿದ್ರೆ ಕಷ್ಟ ಆಗುತ್ತೆ.
ಎಸ್ ಸರ್, ಖಂಡಿತವಾಗಿಯೂ.
ಆಯ್ತಾ? ಹೇಳ್ಬಿಡಿ ಅವ್ರಿಗೆ.
ಸ್ಪೆಸಿಫಿಕ್ ಆಗಿ ಇನಾಮ್ ರದ್ದತಿ ಬಗ್ಗೆ ನೀವು ಕೇಳಿದ್ದೀರಾ, ದತ್ತಕದ ಬಗ್ಗೆ ಕೇಳಿದ್ದೀರಾ, ಹಾಗೆ S C S T P T C L act ಅಂತೇಳಿ ನೇರವಾಗಿ ಒಂದು ಬಿಗ್ ಬಲ್ಕ್ ಆಗಿರೋ ಒಂದು ಮ್ಯಾಟರ್ನ ನೀವು ಕೇಳಿದ್ದೀರಾ. ಸೊ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ನೀವು ಯಾವ ವಿಷಯನ ತಿಳ್ಕೋಬೇಕು ಅನ್ನೋದನ್ನ ನೀವು ಪ್ರಶ್ನೆ ಕಳಿಸಿದ್ರೆ ಖಂಡಿತವಾಗಿಯೂ ಎಂ ಆರ್ ಎಸ್ ಸರ್ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾರೆ.
ಅದು ಎಲ್ರಿಗೂ ಉಪಯೋಗಕ್ಕೆ ಬರೋ ಹಾಗಿರ್ಬೇಕು ನಾನು ಕೊಡೋ ಉತ್ತರ ಅಷ್ಟೇ.
ಹಾ, ಅವರು ಕೇಳುವಂತ ಪ್ರಶ್ನೆಗಳು ಸಮಂಜಸವಾಗಿ.
ಹೌದು, ಸಮಂಜಸವಾಗಿದ್ದು ಎಲ್ರಿಗೂ ಅದು ಅನ್ವಯ ಆಗುತ್ತಾದ್ರೆ ಇದು ಎಲ್ರಿಗೂ ಒಂಥರ ಎಜುಕೇಟಿವ್ ಕಾರ್ಯಕ್ರಮ ನೀವು ಮಾಡ್ತಾ ಇರೋದು ಅಂತ ನಾನು ತಿಳ್ಕೊಂಡಿದ್ದೀನಿ.
ಎಷ್ಟೋ ಜನ ಕಮೆಂಟ್ ಹಾಗೆ ಹಾಕಿದ್ದಾರೆ ಸರ್, ನನ್ನ ಪ್ರಶ್ನೆಗೆ ನಿಮ್ಮಿಂದ ನನಗೆ ಉತ್ತರ ಸಿಕ್ಕಿದೆ ಯಾವುದೋ ಒಂದು ವಿಡಿಯೋಕ್ಕೆ.
ಹೌದು, ಇದು
ಅಂದ್ರೆ ನೀವು ಕೆಲವೊಬ್ರು ಈಗ ನೀವು ಹೇಳ್ದಾಗನೆ ಕತೆ ಹೇಳ್ತಾ ಇದ್ದೀರಾ ಅಂತೀರಲ್ಲ, ಆ ಒಂದು ನೀವು ಆ ನಿರೂಪಣೆಯಲ್ಲಿ, ಎಸ್, ಆ ಒಂದು ನಿರೂಪಣೆಯಲ್ಲೇನೆ ಅವರಿಗೆ ಉತ್ತರಗಳು ಸಿಕ್ಕಿರುವಂತದ್ದು ಇದೆ.
ಅಲ್ಲ, ಬಹಳ ಜನ ಎಂಜಾಯ್ ಮಾಡ್ತಾ ಇದ್ದಾರೆ, ಅದನ್ನು ಫೋನು ಮಾಡ್ತಾರೆ. ಹೌದು ಹೌದು.
ಓಕೆ ಸರ್, ಈಗ ಸೋಮು ವೈಜಿ ಅನ್ನೋರು ಒಂದು ಕಮೆಂಟ್ ಬಾಕ್ಸ್ ನಲ್ಲಿ ಪ್ರಶ್ನೆಯನ್ನ ಕಳಿಸಿದ್ದಾರೆ.
ಹ್ಮ್
ನಮ್ಮ ತಂದೆ ತೀರಿ ಹೋಗಿದ್ದಾರೆ.
ಹ್ಮ್
ನಮ್ಮ ತಂದೆ ಟೆನೆಂಟ್ ಜಮೀನ್ ಸಾಗುವಳಿ ಮಾಡ್ತಾ ಇದ್ದು, ಅವರ ಮರಣದ ನಂತರ ಟ್ರಿಬ್ಯುನಲ್ ಕೋರ್ಟ್ನಲ್ಲಿ ನಮ್ಮ ತಾಯಿಯವರಿಗೆ ತೀರ್ಮಾನ ಆಗಿರುತ್ತೆ.
ಹ್ಮ್ ಹ್ಮ್
ಆ ಜಮೀನು ನಮ್ಮ ತಾಯಿಗೆ ಸ್ವಯಾರ್ಜಿತ ಆಸ್ತಿನ ಆರ್ ಕುಟುಂಬದ ಆಸ್ತಿನ ತಿಳಿಸಿ.
ತಾಯಿ, ಹಾ ಹಾ ಇದು ಇದೆಯಾ ಕೇಳಿ.
ಹಾ ಸರ್. ಸರ್, ಈಗ ಅದನ್ನ ನಾವು ಬ್ರದರ್ಸ್ ಖಾತೆ ಮಾಡಿಸಿಕೊಂಡು ಉಳುಮೆ ಮಾಡ್ತಾ ಇದ್ದು, ನಮ್ಮ ತಾಯಿ ಕೋರ್ಟಿಗೆ ಹೋಗಿದ್ದಾರೆ, ಏನ್ ಮಾಡೋದು ಸರ್ ಅಂತ ಹೇಳಿ ನಿಮ್ಮನ್ನು ಕೇಳ್ತಾ ಇದ್ದಾರೆ.
ಹ್ಮ್ ಏನು ಮಾಡೋದಿದೆ? ಕೋ ಅದನ್ನು ಹೇಳಿದೀವಿ, ಉತ್ತರ ಹೇಳಿದ್ದೀನಿ. ಪಾಪ ಅವ್ರು ಕೇಳಿದ್ದಾರೆ, ಇದನ್ನೇ ನಾನು ಹೇಳಿದ್ದು. ಅವರು ದಯಮಾಡಿ ಆ ಟೆನೆನ್ಸಿ ಕಾನೂನು ಬಗ್ಗೆ ನೀವು ಪ್ರ ಒಂದ್ಸಲ ನೆನಪಿದೆಯಾ ನಂದಿನಿ?
ಮಾಡಿದೀವಿ ಸರ್.
ಅದ್ರ ಬಗ್ಗೆ ಮಾತಾಡಿದ್ದೀನಿ. ಆದ್ರೆ ಅವರಿಗೆ ಸಿಂಪಲ್ ಉತ್ತರ ಕೊಟ್ಬಿಡೋಣ. ಏನು ಅಂದ್ರೆ, ನಿಮ್ಮ ತಂದೆ ಟೆನೆನ್ಸಿ ಆಕ್ಟ್ ಅಡಿನಲ್ಲಿ ಅರ್ಜಿ ಹಾಕಿದ್ದು ತಾನೇ, ಹಾಗೆ ಬರ್ದಿಯಾರ ತಾನೆ?
ಹೌದು.
ಹೌದು. ತಂದೆ ಅರ್ಜಿ ಹಾಕಿದ್ದಾರೆ ಅಂದ್ರೆ ಅವರ ತಂದೆ ಏನಾದರೂ ಆ ಜಮೀನು ಮಾಡ್ತಾ ಇದ್ದು ಟೆನೆನ್ಸಿ ಏನಿದೆ ಅಂದ್ರೆ, ಈಗ ಪ್ರಶ್ನೆ ಕೇಳಿದಾರಲ್ಲ, ಅವರ ತಂದೆಯ ತಂದೆ ಅಂದ್ರೆ ಅಜ್ಜ ಏನಾದರೂ ಅದನ್ನ ಟೆನೆನ್ಸಿ ನಲ್ಲಿ ಮಾಡ್ತಾ ಇದ್ರೆ, ಗೇಣಿ ಮಾಡ್ತಾ ಇದ್ರೆ, ಅವರ ಆ ವಂಶಸ್ಥರಾಗಿ ಇವರ ತಂದೆ ಅರ್ಜಿ ಹಾಕಿದ್ರೆ ಅದು ಪಿತ್ರಾರ್ಜಿತ ಆಯಿತು.
ಓಕೆ.
ಒಂದು ವೇಳೆ ಇವರ ತಂದೆಯೇ ಟೆನೆನ್ಸಿನ ಶುರು ಮಾಡಿದ್ರೆ ಸ್ವಯಾರ್ಜಿತ ಆಯಿತು. ಅವರ ಅಣ್ಣ ತಮ್ಮಂದ್ರುಗಳು ಯಾರದ್ದು ಅದರಲ್ಲಿ ಇಲ್ಲವಾದರೆ, ಇವರ ತಂದೆ ಒಬ್ರೇ ಆದ್ರೆ ಅದು ಅವರ ತಂದೆಯ ಸ್ವಯಾರ್ಜಿತ ಆಸ್ತಿ ಆಯಿತು. ಅವರ ತಂದೆ ತೀರ್ಕೊಂಡ್ಮೇಲೆ ಇವರೇನ್ ಮಾಡಿದ್ದಾರೆ, ಇವರು ತಾಯಿಯನ್ನ ತಗೊಂಡು ಬಂದಿದ್ದಾರೆ ಟ್ರಿಬ್ಯೂನಲ್ಲಿಗೆ. ಆಕ್ಚುಯಲಿ ಯಾರ್ಯಾರು ಬರ್ಬೇಕಿತ್ತು? ಎಲ್ಲರೂ ಬರ್ಬೇಕಿತ್ತು, ತಾಯಿ ಮಾತ್ರ ಅಲ್ಲ.
ಹ್ಮ್
ಯಾಕೆ? ಹಿಂದೂ ಸಕ್ಸೆಷನ್ ಆಕ್ಟ್ ಅಪ್ಲೈ ಆಗತ್ತೆ. ಆ ಆಕ್ಟ್ ಅಡಿನಲ್ಲಿ ಸೆಕ್ಷನ್ ಏಟ್ ಬಗ್ಗೆ ಹೇಳಿದ್ದೀನಿ. ಸ್ವಯಾರ್ಜಿತ ಆಸ್ತಿ ಆದ್ರೆ ಎಲ್ರಿಗೂ ಹಕ್ಕು. ಯಾರಿಗೆ? ಸತ್ತೋಗಿದಾರಲ್ಲ ಅವರ ವಿಧವೆಗೆ, ಆಮೇಲೆ ಅವರ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೂ ಈಕ್ವಲ್ ಶೇರ್ ಇದೆ ನಂದಿನಿ.
ಹೆಂಡತಿ. ಎಸ್ ಸರ್, ಆಲ್ರೆಡಿ ಹೇಳಿದ್ದೀರಾ.
ಮತ್ತೆ ಅವರು ಮದುವೆ, ಅಯ್ಯೋ ಇದು ನಂದಿನಿ ಆಫೀಸ್ನಲ್ಲಿ
ನನಗೆ ಗಟ್ಟು ಹೊಡೆದಂಗ ಆಗೋಗ್ಬಿಟ್ಟಿದೆ ಸರ್, ಸ್ವಯಾರ್ಜಿತ ಆಸ್ತಿ ಪಿತ್ರಾರ್ಜಿತ ಆಸ್ತಿ.
ಅಲ್ಲ, ಈ ಆಫೀಸಿಗೆ ಬರ್ತಾರಲ್ಲ ಅವ್ರದ್ದು ಸರ್ ಹೆಣ್ ಇವ್ರದ್ದು ವಂಶ ಹೇಳ್ತಾ ಬಂದ್ರಪ್ಪ ವಿವರ ಕೊಡಿ ಅಂತೀನಿ. ಸರ್ ಹೆಣ್ಣು ಮಕ್ಕಳು ಸರ್ ಅವಳಿಗೆ ಮದುವೆ ಆಗಿ ಹೋಗ್ಬಿಟ್ಟಿದ್ದಾನೆ ಸರ್, ಅವಳಿಗೆ ಗಂಡ ಸತ್ತೋಗ್ಬಿಟ್ಟಿಯಾನೆ ಸರ್, ಅವರಿಗೆ ಅವ್ರು ಅವಳು ಸತ್ತೋಗ್ಬಿಟ್ಟಿಯಾಳೆ ಸರ್. ಅಲ್ಲಪ್ಪ, ಫಸ್ಟ್ ಪ್ರಶ್ನೆಗೆ ಉತ್ತರ ಕೊಡು. ಅದರಲ್ಲಿ ಏನು ತಮಾಷೆ ಏನ್ ಗೊತ್ತಾ, ಸ್ವಯಾರ್ಜಿತ ಆಸ್ತಿ ಆದ್ರೆ ಹೆಣ್ಣು ಮಕ್ಕಳಿಗೂ ಈಕ್ವಲ್ ಶೇರ್ ಇದೆ ಸಾವಿರದ ಒಂಬೈನೂರ ಐವತ್ತಾರರ ಕಾನೂನು ಪ್ರಕಾರ, ಆಯ್ತಾ?
ಎಸ್ ಪ್ರಕಾರ ಹೌದು.
ಅದ್ರ ಹಿಂದಿಂದಾದ್ರೆ ಸಾವಿರದ ಒಂಬೈನೂರ ಮೂವತ್ತ್ ಮೂರನೇ ಇಸ್ವಿ ಕಾನೂನನ್ನು ಅಪ್ಲೈ ಮಾಡಬೇಕು, ಮೈಸೂರು ಮಹಾರಾಜರದ್ದು ಅಂತಲೂ ಹೇಳಿದ್ದೀನಿ. ಈಗೇನಾಗಿದೆ, ಟ್ರಿಬ್ಯೂನಲ್ನಲ್ಲಿ ಇವರು ಯಾವ ಕಾರಣಕ್ಕೆ ಇವರ ಅಮ್ಮನ್ನ ಮಾತ್ರ ಮುಂದ್ಬಿಟ್ರೋ ಗೊತ್ತಿಲ್ಲ ನಂಗೆ.
ಹ್ಮ್
ಇವರು ಎಲ್ಲರೂ ಅದರಲ್ಲಿ ಪಾರ್ಟಿಗಳಾಗಿಯೇ ಬರಬೇಕಿತ್ತು, ಎಲ್ರಿಗೂ ಜಂಟಿಯಾಗಿ ಆ ಹಕ್ಕು ಬರ್ತಿತ್ತು, ತೊಂದರೆ ಇಲ್ಲ. ಈಗ ತಾಯಿ ಒಬ್ಬಳಿಗೆ ಅದು ಹಕ್ಕು ಬಂದಿದೆ ಅಂತ ಭಾವಿಸೋದು ಬೇಡ.
ಹಾ ಓಕೆ.
ಅವರಿಗೆ ಆಕ್ಯುಪೆನ್ಸಿ ರೈಟ್ಸ್ ಕೊಟ್ರೆ ಅವ್ರು ಸುಮ್ಮನೆ ಅವ್ರ ಹೆಸರಿಗೆ ಕೊಟ್ಟಿರೋದು, but she represents everybody.
S.
ಗೊತ್ತಾಯ್ತಾ? Her all children.
ಹ್ಮ್
Suppose ಯಾರಾದರೂ ಸತ್ತೋಗಿದ್ದಾರೆ ಅಂತ ಇಟ್ಕೊಳ್ಳಿ, ಅವರ ಈ ಪ್ರೀ ಡಿಸೀಸ್ಡ್ ಸನ್ ಅಥವಾ ಪ್ರೀ ಡಿಸೀಸ್ಡ್ ಡಾಟರ್ ಇದಾರಲ್ಲ, ಅವ್ರ ಮಕ್ಕಳಿಗೂ ಹಕ್ಕು ಬಂದಿದೆ, ಆಯ್ತಾ?
ಎಸ್.
ಅಥವಾ ಅವರ ವಾರಸುದಾರರು ಯಾರಿದಾರೆಯೋ ಅವರಿಗೂ ಹಕ್ಕು ಬಂದಿದೆ. ಗಂಡ ಇದ್ರೆ ಅಥವಾ ಬೇರೆ ಮಕ್ಕಳಿದ್ರೆ ಅವರಿಗೂ ಹಕ್ಕಿದೆ.
ಓಕೆ
ಆದ್ರಿಂದ ತಾಯಿ ಇದು ನಂದೇ ಜಮೀನು ಅಂತ ಕೋರ್ಟಿಗೆ ಹೋದ್ರೆ ಅದು ಸಿಂಧು ಆಗಲ್ಲ, ಇವರೆಲ್ರಿಗೂ ಹಕ್ಕಿದೆ.
ಓಕೆ. ಹ್ಮ್ ಈಗ ಅವರು ಇದು ನಮ್ಮ ತಾಯಿಗೆ ಸ್ವಯಾರ್ಜಿತ ಆಸ್ತಿನ ಕುಟುಂಬದ ಆಸ್ತಿನ ತಿಳಿಸಿ.
ಗೊತ್ತಾಗುತ್ತಾ? ಹಾ, ಇಲ್ಲ, ಅದು ಸ್ವಯಾರ್ಜಿತ ತಾಯಿದ್ದಲ್ಲ ಅಲ್ಲ, ಇವರು ಹೇಳಿರೋ ಪ್ರಕಾರ.
ಆಗೋದಿಲ್ಲ.
ಒಂದು ವೇಳೆ ತಾಯಿಯೇ ಮಾಡ್ತಾ ಇದ್ಲು ಅಂತ ಇಟ್ಕೊಳ್ಳಿ, ಇಲ್ಲೊಂದು ಕೇಸು ನಡೆಸಿದ್ದೆ ನಾನು ಅದನ್ನು, ಕೊನೆಗೆ ಕಾಂಪ್ರಮೈಸ್ ನಲ್ಲಿ ಎಂಡ್ ಆಯ್ತದು.
ಹಾ
ತಾಯಿ ಹೆಸರಿಗೇನೆ ಸರ್ವೆ ನಂಬರ್ ಎಂಟು ಮತ್ತು ಒಂಬತ್ತು ಬಂದ್ಬಿಟ್ಟಿತ್ತು, ಅದು ಅವಳೇ ಮಾಡ್ತಾ ಇದ್ಲು.
ಆದ್ರಿಂದ ಅವಳು ಗಂಡ ಮಾಡಿದ್ದಲ್ಲ, ಅವಳೇ ಮಾಡ್ತಾ ಇದ್ಲು ನೇರವಾಗಿ. ಹೆಣ್ಮಕ್ಳು ಮಾಡಿಸ್ತಾರೆ ನಂದಿನಿ, ನಾವು ಸುಮ್ಮನೆ ಭ್ರಮೆಯಲ್ಲಿದ್ದೇವೆ.
ಎಸ್, ಮಾಡಿಸ್ತಾರೆ.
ನಾನು ಓದ್ತಾ ಕೂತಿದ್ದೆ, ಯಾರ್ಯಾರದು ರಾಘವಾಚಾರ್ಯರ ಬುಕ್ಕು, ಯಾರ್ಯಾರ ಬುಕ್ಕೆಲ್ಲ ಓದ್ತಿದ್ದೆ ಈ ಹಿಂದೂ ಲಾ ಮೇಲೆ. ನಂದಿನಿ, ನಿಜಕ್ಕೂ ನಾವು ಎಷ್ಟೋ ಜನ ಭ್ರಮೆಯಲ್ಲಿದ್ವಿ, ಭ್ರಮೆಯಲ್ಲಿದ್ದೇವೆ. ಸತ್ಯ ಹೇಳ್ತೀನಿ, ನಮ್ಮ ಹೆಣ್ಣು ಮಕ್ಕಳು ಹಿಂದಿನ ಕಾಲದಲ್ಲೂ ಕೂಡ ವಿಧವೆಯರಾದರೂ ಮತ್ತೆ ಮದುವೆ ಆಗಿದ್ದಾರೆ, ರೀಮ್ಯಾರೇಜಸ್ ಆಗಿದೆ.
ಹ್ಮ್ ಹ್ಮ್
ಗಂಡ ಈ ಈ ಕಾರಣಗಳಿಂದ ಅವನು ಅಯೋಗ್ಯ ಆಗಿದ್ರೆ, ಅನ್ಫಿಟ್ ಆಗಿದ್ರೆ, ಹೆಂಡತಿ ಅವನನ್ನ ತ್ಯಜಿಸಿ ಬೇರೆ ಮದುವೆ ಮಾಡ್ಕೊಳ್ಬಹುದು ಅಂತ ಸ್ಮೃತಿಕಾರರು ಬರೆದಿದ್ದಾರೆ ಆ ಕಾಲದಲ್ಲಿ, ಕ್ರಿಸ್ತ ಪೂರ್ವದಿಂದ.
ಆಗಿನ ಕಾಲದಲ್ಲೇ. Okay.
ನಾವು ಸುಮ್ಮನೆ ಏಳು ಜನ್ಮಗಳ ಸಂಬಂಧ ಅಂತ, ಋಣಾನುಬಂಧ ಅಂದ್ಕೊಂಡು ಅಂತ ಎಲ್ಲ ಸುಮ್ಮನೆ ಕತೆ ಹೇಳ್ತಾ ಬರ್ತಾ ಇದ್ದೇವೆ.
Marriages are made in heaven.
ಹೆಣ್ಣು ಮಕ್ಕಳು ನಿಂತು ಎಲ್ಲ ತರಹದ ಕೆಲಸ ಮಾಡಿದ್ದಾರೆ, ಉಳುಮೆ ಮಾಡಿದ್ದಾರೆ.
Yes,
ಅಂದರೆ ನೇಗಿಲನ್ನು ಹಿಡಿದು ಅವರು ಹೋಗಿದ್ದಾರೆ. ಅವರ ಕೈಗಳು ಕೂಡ ಗಂಡಸರು ಕೈಗಳು ತರ ಮೃದು ಕೋಮಲ ಅಲ್ಲ, ಅದು ಕೂಡ ಜಡ್ ಕೊಟ್ಟಿದೆ. ಆ ತರ ಕೆಲಸ ಮಾಡಿದ್ದಾರೆ, ಹಕ್ಕು ಸಂಪಾದನೆ ಮಾಡಿದ್ದಾರೆ. ಆದ್ರೆ ಹೆಣ್ಣು ಅನ್ನೋ ಕಾರಣಕ್ಕೆ ಎಲ್ಲವನ್ನು ಕಳ್ಕೊಳ್ತಾನೂ ಬಂದಿದ್ದಾರೆ. ಗೊತ್ತಾಗತ್ತಾ? ಆದ್ರಿಂದ ತಿಳ್ಕೊಳ್ಳಿ, ಅದೇನಾದರೂ ಹೆಣ್ಣು ಮಗಳೇ ಟೆನೆನ್ಸಿ ಮಾಡ್ತಾ ಇದ್ದು ಅವಳಿಗೆ ಹಕ್ಕು ಬಂದಿದ್ರೆ ಅದು ಅವಳ ಸ್ವಯಾರ್ಜಿತ.
ಸ್ವಯಾರ್ಜಿತ ಆಸ್ತಿ. ಆದ್ರೆ ಇಲ್ಲಿ ಹಾಗಿಲ್ಲ, ಅವ್ರ ತಂದೆ ತೀರ್ಕೊಂಡ್ಮೇಲೆ ಟ್ರಿಬ್ಯುನಲ್ ಕೋರ್ಟಲ್ಲಿ ಇವ್ರಿಗೆ ಬಂದಿರೋದು ಅದು ಕುಟುಂಬದ ಆಸ್ತಿ
ಸರಿ, ಆದ್ರಿಂದ ಇದು ಈ ಈ ಈ ಪ್ರಸಂಗದಲ್ಲಿ ತಾಯಿ ಒಬ್ಳು ಆಸ್ತಿ ಅಲ್ಲ.
ಅಲ್ಲ.
ಆದ್ರಿಂದ ಅವರು ಆ ಕೇಸ್ ಹಾಕಿದ್ರೆ ವೇಸ್ಟು ತಾಯಿ.
ಓಕೆ
ಇವರಿಗೆ ಪಾಲ್ ಸಿಗುತ್ತೆ, ಪಾಲ್ ತಗೊಳಕ್ ಹೇಳಿ, ತಾಯಿನ ಪ್ರೀತಿಯಿಂದ ಹೇಳಕ್ ಹೇಳಿ.
ಓಕೆ,
ಅಮ್ಮ ಅಲ್ವಾ, ಎಷ್ಟೇ ಆಗಲಿ ಹೆತ್ತಿದ್ದಾಳೆ, ಎದೆ ಹಾಲು ಕುಡ್ಸಿದ್ದಾಳೆ, ತೊಡೆ ಮೇಲೆ ಮಲಗಿಸ್ಕೊಂಡಿದ್ದಾಳೆ, ಎದೆ ಮೇಲೆ ಹಾಕೊಂಡಿದ್ದಾಳೆ, ಮಗು ಅಂತ ಹೇಳಿ ಸಾಕಿದ್ದಾಳೆ.
ಕೇಳ್ತಾರೆ ಅಮ್ಮ. ಹೌದು,
ಎಲ್ಲೋ ಅವ್ರಿಗೆ ಬೇಜಾರು ಮಾಡಿದಾರೋ ಏನೋ, ಮಾಡಬಾರ್ದು ಅಂತ ಹೇಳಿ
ಬೇಜಾರು ಮಾಡ್ಕೊಂಡಿದ್ದಕ್ಕೆ ಅಮ್ಮ ತಿರುಗಿ ಬಿದ್ದಿರ್ಬೋದು.
ಇರ್ಬೋದು. ಆ ತಾಯಿಯನ್ನ ಪ್ರೀತಿಯಿಂದಲೇ ಓಲೈಸಿದ್ರೆ ಬಹುಶಃ ಸೆಟ್ಲು ಆಗ್ಬೋದೋ ಏನೋ, ಅಲ್ಲ ನಂಗೆ ಗೊತ್ತಿಲ್ಲ, ಪಾಪ ಅವ್ರ ಪ್ರಸಂಗ ಏನಿದೆಯೋ, ನಾನು ಜನರಲಿ ಹೇಳೋದು.
ಎಸ್, ಓಕೆ. ಸೋಮು ಅವರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೀನಿ.
ಆಯ್ತು
ಈ ಎಲ್ಲ ಬಗ್ಗೆ ವಿವರಣೆಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಸರ್.
ಆಯ್ತು.
ಇದಿಷ್ಟು ಕಾನೂನಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟಂತಹ ಯಾವುದೇ ಪ್ರಶ್ನೆಗಳಿದ್ರೆ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಯನ್ನು ಕಳಿಸಿ. ಅದು ಸಮಂಜಸವಾಗಿ ಅಥವಾ ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ಆ ಪ್ರಶ್ನೆಗಳನ್ನು ನಾವು ಮತ್ತೆ ತಗೊಂಡು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸೋ ಪ್ರಯತ್ನವನ್ನು ಮಾಡ್ತೀವಿ. ಹಾಗೆ ಈ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕನ್ನಡ ಮೀಡಿಯಂನ ಬೇರೆ ಬೇರೆ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ಹಾಗೆ ಬೇರೆ ಬೇರೆ ಊರುಗಳಲ್ಲಿ ನಮ್ಮ ಕನ್ನಡ ಮೀಡಿಯಂ ಲಭ್ಯವಿಲ್ಲದೆ ಇರೋ ಕಾರಣಕ್ಕೆ ನಾವು ಆ್ಯಪ್ ಕೂಡ ಬಿಡುಗಡೆ ಮಾಡಿದ್ದೀವಿ. ಪ್ಲೇಸ್ಟೋರ್ಗೆ ಹೋಗಿ Kannada medium twenty four into seven ಅಂತ ಹೇಳಿ ಆ್ಯಪ್ ನೇಮ್ನ ಟೈಪ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಡಿ. ನಮ್ಮ ಕನ್ನಡ ಮೀಡಿಯಂನ ಎಲ್ಲ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಿ. ನೀವು ನೋಡ್ತಾ ಇದ್ದೀರಾ Kannada medium twenty four into seven.